ನಮಸ್ತೆ, ನನ್ನ ಸಾಮಾಜಿಕ ಜಾಲತಾಣದ ಹಾಗೂ ಸಮಗ್ರ ಕನ್ನಡ ಜನತೆ ಒಂದೇ ಸಲ್ಲಿಸೋದು ನಾನು ಲೈವ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ನಿನ್ನೆ ಒಬ್ಬ ಮಹಿಳೆ ನಮ್ಮ ಕುಮಾರಣ್ಣನವರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಕೆಟ್ಟ ಶಬ್ದಗಳನ್ನು ಕೂಡ ಬಳಸಿದ್ದಾರೆ. ಯಾತಕ್ಕೋಸ್ಕರ ಬಳಸಿದ್ರು, ಏನಕ್ಕೋಸ್ಕರ ಬಳಸಿದ್ರು ಅಂತ ಗೊತ್ತಿಲ್ಲ. ಮಾತು ಎತ್ತಿದ್ರೆ ಅವರು ಆ ಮಾತು ಮಾತಾಡ್ತಾರೆ, ಅವ್ರಿಗಿಂತ ಇನ್ನೂ ಅತಿ ಹೆಚ್ಚಾಗಿ ಸಂಸ್ಕೃತ ಮಾತಾಡೋದು ನಮಗೂ ಬರುತ್ತೆ. ಒಬ್ಬ ಮಹಿಳೆ ಅಂತ ಗೌರವ ಇಟ್ಕೊಂಡು ನಮ್ಮ ಪಕ್ಷದ ಚಿಹ್ನೆಯೂ ಕೂಡ ಮಹಿಳೆ ಆಗಿರೋದ್ರಿಂದ ಗೌರವಯುತವಾಗಿ ಹೇಳ್ತಿದ್ದೇವೆ. ಆ ಮಹಿಳೆ ಹೇಳಿರ್ತಕ್ಕಂಥ ಮಾತುಗಳಿಗೆ ದಯವಿಟ್ಟು ಕುಮಾರಣ್ಣನವರ ಬಳಿ ಖುದ್ದಾಗಿ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿದ್ರೆ ಸಾಲದು. ಮತ್ತೆ ಸಾಮಾನ್ಯ JDS ಕಾರ್ಯಕರ್ತರು ಸುಮ್ಮನಿದ್ದಾರೆ ಅಂತಂತ ಅನ್ಕೊಂಡಿದ್ದಾರೆ. ಪಕ್ಷ ನಶಿಸಿ ಹೋಯ್ತು, ಹಾಳಾಗೋಯ್ತು ಅಂತಂತ ಏನು ಅವ್ರು ಅನ್ಕೊಂಡಿದ್ರು. ನಮ್ಮ JDS ಪಕ್ಷ ಸದೃಢವಾಗಿದೆ. ಇವತ್ತು ಇಡೀ ನಮ್ಮ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಏರುವಂತೆ ಕೇಂದ್ರ ಸಚಿವರಾಗಿ ಕೆಲಸ ಮಾಡ್ತಾ ಇರೋದು ನಮ್ಮ ಕುಮಾರಣ್ಣನವರು. ಅಂತ ಒಬ್ಬ ನಾಯಕರ ಬಗ್ಗೆ ಅಪಹಾಸ್ಯದ ಪದಗಳನ್ನು ಆಡುತ್ತೆ, ಕೆಟ್ಟ ಶಬ್ದಗಳನ್ನು ಬಳಕೆ ಮಾಡಿರೋದು ಆ ಮಹಿಳೆ ಎಷ್ಟು ಮಾತಕ್ಕೆ ಸರಿ ಅಂತ ತಾವು ಸಮಗ್ರ ನಾಡಿನ ಜನತೆಯೂ ಕೂಡ ಅರ್ಥ ಮಾಡ್ಕೊಬೇಕು. ಸುಮ್ಮನೆ ನಾನು ಸಾಮಾಜಿಕ ಜಾಲತಾಣದಲ್ಲಿ ಸುಮ್ಮನೆ ನಾವು ನೋಡ್ಕೊಂಡು ಕುತ್ಕೊಂಡು ಲೈಕ್ ಕೊಟ್ಕೊಂಡು ಕಾಮೆಂಟ್ ಮಾಡ್ಕೊಂಡ್ರೆ ಸಾಲದು. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಾಮಾಜಿಕ ಜಾಲತಾಣದ ಸ್ನೇಹಿತರು ಕೂಡ ಲೈಕ್, ಕಾಮೆಂಟ್ ಹಾಗೂ ಶೇರ್ ಮಾಡೋದ್ರ ಮೂಲಕ ತಮ್ಮ ಬೆಂಬಲ ಸೂಚನೆ ಮಾಡಿ ಸಮಗ್ರ ಕರುನಾಡಿನ ಅಭಿವೃದ್ಧಿಗೆ JDS ಪಕ್ಷದ ಅವಶ್ಯಕತೆ ಇದೆ ಅಂತ ಪ್ರತಿಯೊಬ್ಬರು ಕೂಡ ತಿಳಿಸ್ಕೊಡ್ಬೇಕು. ಇಷ್ಟೇ ಅಲ್ಲದೆ ಮತ್ತೆ ಇವತ್ತು ಏನೇನು ಮಾಡಿದಾರೋ, ಇವತ್ತು ಏನೇನು ಕೆಟ್ಟ ಶಬ್ದಗಳನ್ನು ಯೂಸ್ ಮಾಡಿದಾರೋ ಆ ತಾಯಿಗೆ ಒಂದು ಮಾತು ಹೇಳೋದು ನಾನು ಇಷ್ಟಪಡ್ತೀನಿ. ಅದೇನೇನೋ ಹೇಳಿದ್ಲು, ಆ ಪದಗಳೆಲ್ಲ ಅವ್ರ ಹೆಸರು ಹೇಳೋದು ಬೇಡ ನಾವು. ನೋಡಮ್ಮ ತಾಯಿ, ಇವತ್ತು ನೀನು ಕುಮಾರಣ್ಣವ್ರ ಬಗ್ಗೆ ಮಾತಾಡ್ದಲ್ಲ, ಕುಮಾರಣ್ಣವರು ಏನು ಮಂಡ್ಯ ಜನತೆ ಕೈ ಹಿಡ್ದಾರ ನಾನು ಒಪ್ಕೊಂತೀನಿ. ಮಂಡ್ಯ ಜನತೆ ಯಾವತ್ತೂ ಕೂಡ ಕುಮಾರಣ್ಣ ಪರ ಕೆಲಸ ಮಾಡೋರು. ಮಂಡ್ಯ ಜನತೆ ಭೂಮಿ ತಾಯಿ ನಂಬ್ಕೊಂಡು ಕೆಲಸ ಮಾಡ್ತಾರೋರು. ಅದಕ್ಕೆ ನಮ್ಮ ಪಕ್ಷದ ಚಿಹ್ನೆನೂ ಕೂಡ ಭತ್ತದ ಒಲೆ ಹೊತ್ತ ರೈತ ಮಹಿಳೆ ಚಿಹ್ನೆ ಹೊತ್ಕೊಂಡಿರ ತಾಯಿ. ನೋಡಮ್ಮ, ನೀನು ಆಡಿರ್ತಕ್ಕಂಥ ಪದಗಳು ಎಲ್ಲ ಕಾರ್ಯಕರ್ತರಲ್ಲೂ ಕೂಡ ಆಕ್ರೋಶ ಮಾಡ್ತಕ್ಕಂಥದ್ದನ್ನೇ ಮಾಡಿರೋದು ನೀನು. ಇವತ್ತು ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ನೀನು ಮಾತಾಡೋದು ಎಷ್ಟು ಮಾತಕ್ಕೆ ಸರಿ ಅಂತ ನೀನು ಒಂದು ಬಾರಿ ಆಲೋಚನೆ ಮಾಡು. ಇವತ್ತು ಡಿ ಬಾಸು, ಆ ಬಾಸು, ಈ ಬಾಸು, ಎಲ್ಲ ಬಾಸ್ಗಳು ಓಕೆ, ನಾವೇನು ಯಾವ ಬಾಸ್ ಬಗ್ಗೆ ನಾವೇನು ಮಾತಾಡಿಲ್ಲ. ಇವತ್ತು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕಂತ ಕುಮಾರಣ್ಣವ್ರು ಅವತ್ತು ಹೇಳಿದ್ರು, ಇವತ್ತು ಹೇಳೋರು, ಮುಂದೆನೇ ಹೇಳ್ತಾರೆ. ಅವ್ರು ಯಾವತ್ತೂ ಕೂಡ ಯಾರ ಪರನೂ ಮಾತಾಡ್ದಾರಲ್ಲ ತಾಯಿ. ಸುಮ್ಮನೆ ನೀನು ಇಲ್ಲ ಸಲ್ಲದ ಅದನ್ನು ಯಾರೋ ಮಾಡ್ರೋ ಆರೋಪಗಳನ್ನ ನೀನು ಅಭಿಮಾನಿ ಆಗಿದ್ರೆ ನೀನು ನಿನ್ನ ಅಭಿಮಾನ ನಿನ್ನ ಹತ್ರ ಮಾಡ್ಕ. ಅದು ಬಿಟ್ಬಿಟ್ಟು ಇವತ್ತು ಕುಮಾರಣ್ಣವರು ಇವತ್ತು ಕೂಡ ಸಮಗ್ರ ನಾಡಿನ ಜನತೆಗೆ ಯಾರೇ ಕೂಡ ಕಷ್ಟ ಅಂತ ಬಂದರೂ ಕೂಡ ಎಷ್ಟು ಜನ ಸಹಾಯ ಮಾಡಿದಂತೆ ನನಗೆ ಗೊತ್ತಾ ನಿಂಗೆ? ಯಾರನ ಒಬ್ಬರು ಇಷ್ಟು ಮಾತ್ರಿಗ ನಮ್ಮ ಕುಮಾರಣ್ಣವ್ರು ಮಾಡಿರೋದ್ರಲ್ಲಿ ಓನ್ಲಿ 50% ಬೇಡ, 20% ಯಾರನ್ನ ಕೆಲಸ ಮಾಡಿದ್ರಿ ಹೇಳು. ಅದು ಬಿಟ್ಬಿಟ್ಟು ನೀನು ಬಾಯಿ ಐತೆ ಅಂದ್ಬಿಟ್ಟು ನಂದು ನೋಡ್ತಾರೆ, ನಾನು ಹಂಗಾಗ್ಬೋದು ಸ್ಟ್ಯಾಂಡರ್ಡ್ ಹಿಂಗಾಗ್ಬೋದು ಅಂತ ತಿಳ್ಕೊಳ್ಳೋದು ಸುಮ್ಮನೆ ಅದು ತಪ್ಪು ಕಲ್ಪನೆ. ನೋಡಮ್ಮ ತಾಯಿ, ನಾನು ಒಳ್ಳೆ ಮಾತಿನಲ್ಲೇ ಹೇಳ್ತಾ ಇದ್ದೀನಿ, ನಿನಗಿಂತ ಕೆಟ್ಟ ಶಬ್ದಗಳು ಯೂಸ್ ಮಾಡೋದು ಬರ್ತೈತೆ. ಅದೇನೇನೋ ಮಾತುಗಳು ಚೆಕ್ ಮಾಡಿಸ್ಬೇಕು ಅಂತ ಹೇಳ್ದಲ್ಲ, ಅದೆಲ್ಲ ಫಸ್ಟ್ ಹೋಗಿ ನೀನು ಗೌರ್ಮೆಂಟಲ್ಲಿ NA test ಮಾಡಿಸ್ಕ, ಕರ್ನಾಟಕ ಹುಟ್ಟಿದ್ಯೋ ಇಲ್ಲ ಅಂತ. ಅದು ಬಿಟ್ಬಿಟ್ಟು ನಮ್ಮ ಕುಮಾರಣ್ಣವ್ರ ಬಗ್ಗೆ, ಕುಮಾರಣ್ಣವ್ರು ಏನು ಅಂತ ತಿಳ್ಕೊಂಡಿದ್ದೀರಿ ನೀವು? ಹೋಗ್ಲಿ, ಕುಮಾರಣ್ಣವ್ರ ಬಗ್ಗೆ ಏನು ಗೊತ್ತು? ಹೋಗ್ಲಿ, ಕುಮಾರಣ್ಣವರು ಇವತ್ತು ಎಷ್ಟು ಜನ ಬಡವರಿಗೆ, ದೀನ ದಲಿತರಿಗೆ, ಸಮಗ್ರ ಕರುನಾಡಿನ ಜನತೆಗೆ ಎಷ್ಟು ಜನಗೆ ಸಹಾಯ ಮಾಡಿದ್ರೆ ಮೊದಲು ತಿಳ್ಕೊ. ಅದು ಬಿಟ್ಬಿಟ್ಟು ನೀನು ಬಾಯಿ ಬಂದಂಗೆಲ್ಲ ಮಾತಾಡ್ದು ಯಾರು ಕೇಳೋರಿಲ್ಲ ತಾಯಿ ಇಲ್ಲಿ. ದಯವಿಟ್ಟು ಇದು ನಾನು ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಮೊದಲು ನೀನು ಕುಮಾರಣ್ಣವ್ರ ಬಳಿ ಕ್ಷಮೆ ಕೇಳಿ, ಸಮಗ್ರ JDS ಕಾರ್ಯಕರ್ತರಲ್ಲೂ ಕೂಡ ಕ್ಷಮೆ ಕೇಳಬೇಕು. ನೀನು ಕುಮಾರಣ್ಣವ್ರ ಬಳಿ ಕೇಳಿದ್ದೀನಿ ಅಂದ್ಬಿಟ್ಟು ಸುಮ್ಮನೆ ಎದ್ಬಿಟ್ರೆ ಆಗಲ್ಲ. ಕುಮಾರಣ್ಣವ್ರ ಬಳಿ ಕೇಳೋದು ಕೂಡ ಲೈವ್ ಟೆಲಿಕಾಸ್ಟ್ ಆಗಲಿ, ಅವತ್ತು ನೀನು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಒಪ್ಕೊಂಡಿದ್ಯ ಅಂತ ಕಾರ್ಯಕರ್ತರು ಕೂಡ ತಿಳ್ತಾರೆ. ನೀನು ಕಾರ್ಯಕರ್ತರು ಕ್ಷಮೆ ಕೇಳ್ತಿದ್ರು ಪರವಾಗಿಲ್ಲ, ಮುಖ್ಯವಾಗಿ ನೀನು ಕಾರ್ಯಕರ್ತಗಳ ಹತ್ರ ಕ್ಷಮೆ ಕೇಳ್ದಿದ್ರು ಪರವಾಗಿಲ್ಲ, ಕುಮಾರಣ್ಣವ್ರ ಬಳಿ ಖುದ್ದಾಗಿ ಹೋಗಿ ಕ್ಷಮೆ ಕೇಳಿ ಲೈವಲ್ಲಿ ಅದು ಟೆಲಿಕಾಸ್ಟ್ ಆಗಬೇಕು. ಇದು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಮಾಡ್ತಾ ಇರ್ತಕ್ಕಂಥ, ನೀನು ಬಳಸಿರ್ತಕ್ಕಂಥ ಪದಗಳು ಸಾಮಾನ್ಯ ಮನುಷ್ಯರು ಕೂಡ ಮಾತಾಡಿದ್ರೆ ಯಾರು ಕೂಡ ಕೇಳಲ್ಲ. ಅಂಥ ಪದ ಬಳಸಿದೆಯಲ್ಲ ನೀನು, ನಿಜವಾಗ್ಲೂ ಒಬ್ಬ ಮಹಿಳೆನಾ? ಅಪ್ಪನ ಗುಟ್ಟದೋಳೆನಾ ನೀನು ನಿಜವಾಗ್ಲೂ? ಹಾಗಾದರೆ ಮಹಿಳಾ ಕುಲಕ್ಕೆ ನೀನು ಕಳಂಕ ಅಲ್ವಾ? ಯೋಚನೆ ಮಾಡಮ್ಮ ತಾಯೇ. ಇನ್ನೊಂದು ಬಾರಿ ಏನಾನ ನೀನು ಇದೇ ಥರ ಅದೇನು ಮಾತಾಡ್ಬೇಕೋ ಬಾ, ಟೆಲಿಕಾಸ್ಟಲ್ಲಿ ಕುತ್ಕೊಳ್ಳೋಣ, ನಾನು ಕುತ್ಕೊಂತೀನಿ, ನೀನು ಕುತ್ಕೊಳ್ಳೋಣ. ಅದೇನೇನೈತೆ ನೀನು ಮಾತಾಡು, ನಿನ್ನ ತಾಕತ್ತು ಏನೈತೆ ನೀನು ಮಾತಾಡು, ನಂದು ಏನೈತೆ ನಾನು ಮಾತಾಡ್ತೀನಿ. ಅದು ಬಿಟ್ಬಿಟ್ಟು ಮತ್ತೊಮ್ಮೆ ನೀನು ನಮ್ಮ ಕುಮಾರಣ್ಣವ್ರ ಬಗ್ಗೆ ಏನಾರು ಇಲ್ಲ ಸಲ್ಲದ ಆರೋಪಗಳು ಮಾಡ್ಕೊಂಡು ನೀನು ಆ ಕೆಟ್ಟ ಲ್ಯಾಂಗ್ವೇಜನ್ನು ಬಳಸ್ಕೊಂಡು ಬಂದರೆ ಇಡೀ ಸಮಗ್ರ ಕರುನಾಡಿನ ಕನ್ನಡಿಗರು, ಕೆಚ್ಚದೆ ಕನ್ನಡಿಗರು ಪ್ರತಿಯೊಬ್ಬರು ಕೂಡ ನಿನ್ನ ಮೇಲೆ ಹೋರಾಟ ಮಾಡಬೇಕಾಯ್ತೈತೆ. ಬರೀ ಇದು ನನ್ನೊಬ್ಬನ ಕೂಗಲ್ಲ, ಸಮಗ್ರ JDS ಕಾರ್ಯಕರ್ತರ ಕೂಗು ಅಂತ ಹೇಳ್ತಾ ಈ ನನ್ನ ಸಣ್ಣ ಚಿಕ್ಕ ಪುಟ್ಟ ಲೈವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬ ನನ್ನ ಸಾಮಾಜಿಕ ಜಾಲದ ಸ್ನೇಹಿತರುಗಳು ಕೂಡ, ಕುಮಾರಣ್ಣವರ ಅಭಿಮಾನಿಗಳು ಕೂಡ, ಪ್ರತಿಯೊಬ್ಬರು ಕೂಡ ಕುಮಾರಣ್ಣ ಸಹಕಾರ ಕೊಡಬೇಕು. ಪ್ರತಿಯೊಬ್ಬರು ಕೂಡ ಲೈಕ್, ಕಾಮೆಂಟ್ ಹಾಗೂ ಶೇರ್ ಮಾಡೋದ್ರ ಮೂಲಕ ತಮ್ಮ ಬೆಂಬಲ ಸೂಚನೆ ಮಾಡಬೇಕಂತ ತಿಳಿಸುತ್ತಾ ಈ ನನ್ನ ಸಣ್ಣ ಚಿಕ್ಕ ಪುಟ್ಟ ಲೈವ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ JDS, ಜೈ ಕುಮಾರಣ್ಣ, ಜೈ ದೇವೇಗೌಡ ಅಪ್ಪಾಜಿ, ಜೈ JDS ಮಂಜು. ಬಾಯ್.